ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಮ್ಮ ಮನೆಯಲ್ಲೇ ಒಂದೆರಡು ಅವರೆಕಾಯಿ ಗಿಡ ಹಾಕ್ಕೊಂಡಿದ್ವಿ. ಅದರದ್ದು ಒಂದು ಅರ್ಧ ಕೆ ಜಿ ಆಗುವಷ್ಟು ಅವರೆಕಾಯಿ ನಮಗೆ ಸಿಕ್ಕಿತ್ತು. ಇದನ್ನು ಬಳಸ್ಕೊಂಡು ನಾನು ಇವತ್ತು ಅವರೆಕಾಳು ಉಪ್ಸಾರನ್ನ ಮಾಡಿಕೊಂಡು ಅದ್ರ ಜೊತೆಗೆ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಒಂದು ಪಾತ್ರೆಗೆ ನಾನು ಎರಡು ಚೊಂಬು ನೀರು ಹಾಕ್ಕೊಂಡು ಅದಕ್ಕೆ ಅವರೆಕಾಳು ಸುಲಿದಿದ್ದೇನಿತ್ತು ಅದನ್ನು ಹಾಕ್ಕೊತಾ ಇದ್ದೀನಿ. ಇದು ಬೇಗ ಬೇಯಬೇಕು ಅಂತ ಅಂದ್ಬಿಟ್ಟು ಕುಕ್ಕರ್ಗೆ ಎಕ್ಸ್ಚೇಂಜ್ ಮಾಡಿಕೊಂಡು ಒಂದು ವಿಷಲ್ ಹೊಡೆಸ್ಕೊಂಡಿದ್ದೀನಿ. ಒಂದು ವಿಷಲೆಲ್ಲ ಬಂದಮೇಲೆ ಕಾಳೆಲ್ಲ ಸಾಫ್ಟಾಗಿತ್ತು. ಅದಕ್ಕೇ ನಾನು ಇವಾಗ ಈಗ ಇದಕ್ಕೇ ನಾನು ಒಂದು ಚಿಕ್ಕದೊಂದು ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಹೆಚ್ಚಿಟ್ಕೊಂಡಿರೋದನ್ನ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಉಪ್ಪು ಕೂಡ ನಾವು ಸೇರಿಸ್ಕೊತಾ ಇದ್ದೀನಿ, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ. ನಾನಿಲ್ಲಿ ಉಪ್ಪು ಸಾಂಬಾರು ಸೊಪ್ಪನ್ನ ಒಂದು ನಾಲ್ಕು ಕಟ್ಟು ತೊಗೊಂಡಿದ್ದೆ. ಅದನ್ನು ಕೂಡ ಚೆನ್ನಾಗಿ ತೊಳೆದು ಚೆನ್ನಾಗಿ ಕಟ್ ಮಾಡಿ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಸೊಪ್ಪೆಲ್ಲನೂ ಬೆಂದು ಬೆಂದಿದೆಯಾ ಅಂತ ಹೇಳ್ಬಿಟ್ಟು ಎಲ್ಲನೂ ಚೆಕ್ ಮಾಡ್ಕೊಬೇಕು. ಚೆನ್ನಾಗಿ ಚೆಕ್ ಮಾಡಿ ಚೆನ್ನಾಗಿ ಬೆಂದಿದ ಮೇಲೆ ಅದನ್ನು ನಾವು ಈ ಸೊಪ್ಪೆಲ್ಲ ಹಾಕಿದ ಮೇಲೆ ಒಂದು ಕುದಿ ಬರಿಸ್ಕೊಬೇಕು. ಒಂದು ಕುದಿ ಬಂದ ಮೇಲೆ ಇದನ್ನು ಒಂದು ಸೊಪ್ಪು ಬಸಿಯೋ ಅಂಥ ಜಾಲರಿಗೆ ಇದನ್ನು ಸೊಪ್ಪನ್ನು ಬಸ್ಕೊಬೇಕು. ಈ ಸೊಪ್ಪನ್ನೇ ನಾವು ಸಪ್ರೇಟಾಗಿ ಮಾಡಿಕೊಂಡು ಅದರದ್ದು ಏನು ನಮಗೆ ಉಪ್ಪು ಸಾಂಬಾರು ಸಿಗುತ್ತೆ, ಅದಕ್ಕೇ ನಾವು ಮನೇಲಿ ಉಪ್ಪು ಸಾಂಬಾರು ಖಾರನ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಅದಕ್ಕೇ ಉಪ್ಪು ಸಾಂಬಾರು ಖಾರ ಜೊತೆ ನಿಂಬೆಹಣ್ಣು ಜೊತೆ ಸೇರಿಸ್ಕೊಂಡು ಉಪ್ಸಾರನ್ನ ಸರ್ವ್ ಮಾಡ್ಕೋತೀವಿ. ಈ ಸೊಪ್ಪು ಕಾಳು ಏನು ಬಸ್ತಿರ್ತೀವಿ ಅದನ್ನು ನಾವು ಒಗ್ಗರಣೆ ಮಾಡಿಕೊಂಡ್ರೆ ಸೈಡಿಗೆ ನಮಗೆ ಸೊಪ್ಪು ಪಲ್ಯನೂ ರೆಡಿ ಆಗುತ್ತೆ. ಆ ಸೊಪ್ಪು ಪಲ್ಯನೂ ಕೂಡ ನಾವು ಹೇಗೆ ರೆಡಿ ಮಾಡೋದು ಅಂತಲೂ ನಾನು ಸಿಂಪಲಾಗಿ ತೋರಿಸ್ಕೊಡ್ತೀನಿ, ಬನ್ನಿ. ಈಗೇನು ರಸ ಸಿಕ್ತೋ ಅದನ್ನು ನಾವು ಉಪ್ಪು ಸಾಂಬಾರು ಅಂತ ಹೇಳ್ತೀವಿ. ಇಲ್ಲಿ ನಾನು ಸೊಪ್ಪು ಕಾಳು ಬೇಯಿಸ್ಕೊಂಡಿರುವಂಥ ಪಾತ್ರೆಗೇ ನಾನು ಒಗ್ಗರಣೆ ಹಾಕೋತಾ ಇದ್ದೀನಿ ಸೊಪ್ಪನ್ನ. ಫಸ್ಟ್ ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊಂಡು ಅದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆನ ಸೇರಿಸ್ಕೊತಾ ಇದ್ದೀನಿ. ಸಾಸಿವೆ ಎಲ್ಲ ಚಿಟ್ಗುಟ್ಟ ಮೇಲೆ ಅದಕ್ಕೆ ಒಂದು ಈರುಳ್ಳಿನ ದೊಡ್ಡ ಸೈಜ್ದು ಸಣ್ಣಗೆ ಹೆಚ್ಕೊಂಡು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಹಸಿ ವಾಸನೆ ಹೋಗೋ ಥರ ಫ್ರೈ ಮಾಡ್ಕೊಬೇಕು. ಈ ಹಸಿ ವಾಸನೆ ಹೋದ್ಮೇಲೆ ಇದಕ್ಕೆ ಒಂದೆರಡು ಒಣಮೆಣ್ಸಿನ್ಕಾಯಿ ಕೂಡ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇದಕ್ಕೆ ಇದಕ್ಕೆ ನಾವು ಬಸ್ದಿರುವಂಥ ಸೊಪ್ಪನ್ನು ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ಸೇರಿಸ್ಕೊಂಡು ಇದ್ರ ಜೊತೆಗೇ ನಾನು ಒಂದು ಅರ್ಧ ಹೋಳಾಗುವಷ್ಟು ಫ್ರೆಶ್ ತೆಂಗಿನಕಾಯಿ ತುರಿನ ಇಲ್ಲಿ ನಾನು ಸೇರಿಸ್ಕೊತಾ ಇದ್ದೀನಿ. ಉಪ್ಪೇನು ಆ್ಯಡ್ ಮಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ನಾವು ಸೊಪ್ಪು ಕಾಳು ಬೇಯಿಸ್ಬೇಕಾದ್ರೆ ನಾವು ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿರ್ತೀವಿ. ಜಸ್ಟ್ ಇದನ್ನು ತೆಂಗಿನ ತುರಿ ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ರುಚಿ ರುಚಿಯಾದ ಸೊಪ್ಪಿನ ಪಲ್ಯ, ಅವರೆಕಾಳು ಸೊಪ್ಪಿನ ಪಲ್ಯ ರೆಡಿಯಾಗುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು, ನೀವು ಟ್ರೈ ಮಾಡಿ. ಈಗ ಉಪ್ಪು ಸಾಂಬಾರು ಮತ್ತು ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಇದ್ರ ಜೊತೆಗೆ ನಾನು ಮುದ್ದೆನೂ ಕೂಡ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಮುದ್ದೆಗೆ ನಾನು ಒಂದು ಲೋಟ ಆಗುವಷ್ಟು ನೀರನ್ನ ಹಾಕ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ರಾಗಿ ಹಿಟ್ಟನ್ನು ಕೂಡ ಅದ್ರ ಮೇಲೆ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಇದು ಒಂದು ಕುದಿ ಚೆನ್ನಾಗಿ ಬಂದಮೇಲೆ ಇದಕ್ಕೇ ನಾನು ಎರಡು ಮೂರು ಸೌಟು ಆಗುವಷ್ಟು ರಾಗಿ ಹಿಟ್ಟನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಈ ರಾಗಿ ಹಿಟ್ಟು ಚೆನ್ನಾಗಿ ಒಂದು ಕುದಿ ಬಂದಮೇಲೆ ಅದಕ್ಕೆ ನಾವು ಸೌಟಲ್ಲೇ ನಾನು ಅಂದರೆ ಸೌಟನ್ನು ಯೂಸ್ ಮಾಡಿಕೊಂಡು ಹಿಟ್ಟು ಮಾಡ್ತೀನಿ. ಏಕೆಂದರೆ ನನಗೆ ಮುದ್ದೆ ಕೋಲನ್ನ ಯೂಸ್ ಮಾಡಿ ಹಿಟ್ಟು ಮಾಡೋದಕ್ಕೆ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನಾನು ಒಬ್ಬಳಿಗೆ ಮತ್ತು ಒಂದು ಇಬ್ರಿಗೆ ಆಗೋದಾದರೆ ಒಂದು ನಾನು ಸೌಟಲ್ಲೇ ಯೂಸ್ ಮಾಡ್ಕೊಂಡು ಮುದ್ದೆ ಮಾಡ್ತೀನಿ. ನನಗಿದೇ ಅಭ್ಯಾಸ ಆಗೋಗಿದೆ. ಒಂದು ಗಂಟು ಕೂಡ ಸಿಗದಿರೋ ರೀತಿ ನಾವು ಹಿಟ್ಟನ್ನು ಚೆನ್ನಾಗಿ ಇದನ್ನು ತಿರ್ಕೋಬೇಕು. ಚೆನ್ನಾಗಿ ತಿರ್ಕೊಂಡು ಒಂದು ಹತ್ತು ನಿಮಿಷ ನಾವು ಒಂದು ಪ್ಲೇಟ್ನ ಮುಚ್ಚಿ ಇದನ್ನು ಬೇಯೋಕ್ಕೆ ಬಿಟ್ಬಿಟ್ರೆ ನಮಗೆ ಅದು ಮುದ್ದೆ ರೆಡಿ ಆಗುತ್ತೆ. ಇಲ್ಲಿ ನಾನು ಮುದ್ದೆ ಉಂಡೆ ಮಾಡೋ ವಿಡಿಯೋ ಸ್ಕಿಪ್ ಆಗಿದೆ. ಫೈನಲಿ ರಾಗಿ ಮುದ್ದೆ ರೆಡಿಯಾಗಿದೆ. ಇದ್ರ ಜೊತೆಗೆ ಸೊಪ್ಪಿನ ಕಾಳಿನ ಪಲ್ಯ ಹಾಗೂ ಉಪ್ಸಾಂಬಾರು ಜೊತೆ ಊಟ ಮಾಡಿದ್ರೆ ಟೇಸ್ಟ್ ಅಂತೂ ತುಂಬಾ ಸಖತ್ತಾಗಿತ್ತು. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಶೇರ್ ಮಾಡಿ. Thanks for watching.